ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಮಂಗಳವಾರದ ಸಂಚಿಕೆಯನ್ನು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಯಾರೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒನ್ ಲೈಕ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಆರಂಭದಲ್ಲಿ sihi ಸ್ಕೂಲಿನ ಪ್ರಿನ್ಸಿಪಲ್ ವೇದಿಕೆ ಮೇಲೆ ಮಾತಾಡ್ತಿರ್ತಾರೆ. ಅವರು ಈಗಾಗಲೇ ಕ್ರೇಜಿ ಸ್ಟಾರ್ ravichandran ಅವರನ್ನು ಮುಖ್ಯ ಅತಿಥಿಯಾಗಿ welcome ಮಾಡಿದ್ದಾರೆ. ಈಗ ಮತ್ತೊಬ್ಬ ಗೆಸ್ಟ್ ಬಗ್ಗೆ ಮಾತಾಡಲೇಬೇಕು ಅಂತೇಳಿ ನಮ್ಮ ಯೂತ್ ಐಕಾನ್ ಶ್ರೀರಾಮ್ ದೇಸಾಯಿ ಇವ್ರ ಬಗ್ಗೆ ನಾನು ಮಾತಾಡಲೇಬೇಕು. ಯಾಕಂದರೆ ನಾವು ಸ್ಕೂಲಿಗೆ ಇವರನ್ನು ಗೆಸ್ಟಾಗಿ ಇನ್ವೈಟ್ ಮಾಡಿದಾಗ ಇವರು ನಾನು ಬರೋದಾಗಿ ಎಲ್ಲೂ ಕೂಡ ಹೇಳಬೇಡಿ, ಯಾವ ಅಟೆನ್ಷನ್ನು ಕ್ರಿಯೇಟ್ ಮಾಡಬೇಡಿ ಅಂತ ಹೇಳಿದರು. ಎಷ್ಟು ಸಿಂಪಲ್ ಮನುಷ್ಯ ಅಂದರೆ ಎಲ್ಲರೂ ಕೂಡ ಫೇಮಸ್ ಆಗಬೇಕು ಅಂತೇಳಿ ಈಗಿನ ಕಾಲದಲ್ಲಿ ಓಡಾಡ್ತಾರೆ. ಹಾಗಿರುವಾಗ ಈಗಿನ ಕಾಲದಲ್ಲಿ ಇಷ್ಟು ಸಿಂಪಲ್ ಮನುಷ್ಯ, ಅವರ ಈ ಸಿಂಪ್ಲಿಸಿಟಿ ನಮಗೂ ಮತ್ತು ನಮ್ಮ ಮಕ್ಕಳಿಗೂ ಮಾದರಿಯಾಗಿದೆ ಅಂತ ಹೇಳ್ತಾರೆ. ಇಲ್ಲಿ ಅಜ್ಜಿ ಸೀತಾ ರಾಮ್ಗೆ ಈ ವಯಸ್ಸಲ್ಲಿ ಎಷ್ಟೊಂದು ಮರ್ಯಾದೆ ಅಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಆ ತಾತ ಕೂಡ ಹೌದು, ಮತ್ತೆ ಸರಳತೆಗೆ ಅಷ್ಟೇ ಮರ್ಯಾದೆ ಇದೆ ಅಂತ ಹೇಳ್ತಾರೆ. ಹಾಗೆ ಪ್ರಿಯಾ ಅಶೋಕ್ ಅಶೋಕ್ ಅವರಿಗೆ, ಸರ್ ರಾಮ್ ಸರ್ ಬಂದಿರೋದು ನೋಡಿ sihi ಕರೆದಿದ್ದಾಳೆ, ಅದಕ್ಕೆ ಬಂದಿದ್ದಾರೆ ಅಂತ ಅಂದ್ಕೊಂಡಿದ್ದೆ, ಆದರೆ ಚೀಫ್ ಗೆಸ್ಟಾಗಿ ಬಂದಿರೋದು ನನಗೆ ತುಂಬಾ ಖುಷಿ ಆಯಿತು ಅಂತ ಹೇಳ್ತಾಳೆ. ಅದಕ್ಕೆ ಅಶೋಕ್, ಏನಿಲ್ಲ ಸೀತಾ ಖುಷಿ ಪಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾರೆ. ಆಗ ಸೀತಾ, ಬಾಸ್ ಗೆಸ್ಟಾಗಿ ಬಂದಿರೋದು ನನಗೂ ಖುಷಿನೇ ಸರ್ ಅಂತ ಹೇಳ್ತಾರೆ. ಆಗ ಅಶೋಕ್, ನಾನು ಕೇಳ್ತಾ ಇರೋದು ರಾಮ್ ಬಗ್ಗೆ, ಬಟ್ ರಾಮ್ ಬಂದಿರೋದಕ್ಕೆ sihi ತುಂಬಾ ಖುಷಿಯಾಗಿದ್ದಾಳೆ ಅಂತ ಅಶೋಕ್ ಹೇಳ್ತಾರೆ. ಹಾಗೆ ಮಗ ಸೀತಾ ಅವ್ರ ಮುಖದಲ್ಲಿ ಸಣ್ಣ ನಗು ನೋಡಿದೆ ಕಣೋ, ಅದು ನೀನು ಬಂದಿರೋದಕ್ಕೆ ಅಂತೇಳಿ ಅಶೋಕ್ ಹೇಳ್ಕೊತಾ ಇರ್ತಾನೆ. ಇವತ್ತು ಹೇಗಾದರೂ ಮಾಡಿ ಕ್ಯಾಚಪ್ ಮಾಡ್ಕೊಳ್ಳೋ ಅಂತೇಳಿ ನಗ್ತಾ ಇರ್ತಾನೆ. ಇದನ್ನು ನೋಡಿದ ಪ್ರಿಯಾ, ಯಾಕೆ ಒಬ್ಬೊಬ್ಬರೇ ನಗ್ತಾ ಇದ್ದೀರಾ ಅಂತ ಹೇಳ್ತಾಳೆ. ಯಾಕೆ ನಗ್ಬಾರ್ದಾ ಅಂತ ಕೇಳ್ತಾರೆ. ನಗ್ಬೋದು, ಆದರೆ ಸುಮ್ಮ ಸುಮ್ಮನೆ ಒಬ್ಬೊಬ್ಬರೇ ನಗ್ತಿದ್ರೆ ಹುಚ್ಚರು ಅನ್ಕೋತಾರೆ ಅಂತ ಪ್ರಿಯಾ ಹೇಳ್ತಾಳೆ. ಹಾಗೆ ಪ್ರಿನ್ಸಿಪಲ್ ಮಾತಾಡಿ ಈಗ ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡಬೇಕು ಅಂತೇಳಿ ravichandran ಸರ್ ಹಾಗೂ ರಾಮ್ ಸರ್ ಇಬ್ಬರು ಕೂಡ ಸ್ಟೇಜ್ ಮೇಲೆ ಬನ್ನಿ ಅಂತೇಳಿ ಕೂಗ್ತಾರೆ. ಇಬ್ಬರು ಕೂಡ ಸ್ಟೇಜ್ ಮೇಲೆ ಹೋಗ್ತಾರೆ. ಇಲ್ಲಿ ಎಲ್ಲ ಮಕ್ಕಳಿಗೂ ಪ್ರೈಸ್ ಕೊಡ್ತಿರ್ತಾರೆ ರವಿ ಸರ್ ಹಾಗೂ ರಾಮ್ ಸರ್. ಹಾಗೆ sihi ಕೂಡ ತುಂಬಾ ಪ್ರೈಸಸ್ ಬಂದಿರುತ್ತೆ. ರವಿ ಸರ್ ಸಿಹಿನ ಕರೆದು ನಾನೇ ನಿನಗೆ ಪ್ರೈಸ್ ಕೊಡ್ತೀನಿ ಅಂತೇಳಿ ಪ್ರೈಸ್ ಕೊಡ್ತಾರೆ. sihi thank you ಅಂತೇಳಿ ಹಾಗೆ rama ಹತ್ರ ಹೋಗಿ ರಾಮನ ಹಿಡ್ಕೊಂಡು thank you my friend ಅಂತ ಹೇಳ್ತಾಳೆ. ಓ ರಾಮ್ ನಿನ್ನ ಫ್ರೆಂಡಾ ಅಂತ ಕೇಳ್ತಾರೆ ರವಿ ಸರ್. ಹೌದು ರಾಮ್ ನನ್ನ ಫ್ರೆಂಡ್ ಅಂತ ಹೇಳ್ತಾಳೆ. ಈ ವಯಸ್ಸಲ್ಲಿ ಈ ವಯಸ್ಸಿನ ಫ್ರೆಂಡಾ, ಇಷ್ಟು ದೊಡ್ಡ ಫ್ರೆಂಡಾ ಅಂತ ರವಿ ಸರ್ ಕೇಳ್ತಾರೆ. ಅದು ದೇವರೇ ಕೊಟ್ಟಿರೋ ಬೆಸ್ಟ್ ಫ್ರೆಂಡ್ ಸರ್ ನಾವು ಅಂತ ರಾಮ್ ಸರ್ ಹೇಳ್ತಾರೆ. ಅದನ್ನೆಲ್ಲ ನೋಡಿದ ಸೀತಾ ಮೈ ಮರ್ತಿರ್ತಾಳೆ. ಇದು ಯಾವ ಥರ ನಂಟು, ನಾನು ಸಿಹಿನ ರಾಮ್ನಿಂದ ದೂರ ಮಾಡಿದಷ್ಟು ಹತ್ರ ಆಗ್ತಾನೆ ಇದ್ದಾಳೆ. ನಾನೇ ಇಷ್ಟು ದಿನ ತಪ್ಪಾಗಿ ಯೋಚನೆ ಮಾಡಿದ್ನಾ, ಹಾಗಿದ್ರೆ ಇವ್ರದ್ದು ನಿಜವಾದ ಟ್ರೂ ಫ್ರೆಂಡ್ಶಿಪ್.
ಹಾಗೆ ಪ್ರಿನ್ಸಿಪಲ್, ಈಗ ನಾವು ನೀವು ಕಾತುರವಾಗಿ ಕಾಯ್ತಿರುವ ಸಮಯ, ನಮ್ಮ ರವಿ ಸರ್ ಮಕ್ಕಳನ್ನ ಕುರಿತು ಎರಡು ಮಾತನಾಡಬೇಕು. ಮತ್ತೆ ರವಿ ಸರ್ ಮಾತನ್ನ ಶುರು ಮಾಡ್ತಾರೆ. ಎಲ್ರಿಗೂ ನಮಸ್ಕಾರ. ಪ್ರೀತಿನ ಪ್ರೀತಿ ಬಗ್ಗೆನೇ ಮಾತಾಡೋ ನನಗೆ ಮೈ ಕೊಟ್ಟು ಮಾತಾಡೋ ಅಂದರೆ ಏನಂತ ಮಾತಾಡಲಿ? ಮಕ್ಕಳೇ ಸೆಲೆಬ್ರಿಟಿಗಳು. ಮಕ್ಕಳ ಹತ್ರ ಸುಳ್ಳು ಹೇಳ್ಬಾರ್ದು ಅಂತ ಹೇಳ್ತಾರೆ, ಆದರೆ ನಾನು ಬರ್ತಾನೆ ಸುಳ್ಳು ಹೇಳ್ಕೊಂಡು ಬಂದೆ. ಮಕ್ಕಳು ನನಗೆ ಶಾಕ್ ಕೊಡಬೇಕು ಅಂತಿದ್ರು, ನಾ ಆದರೆ ನಾನು ಅವರಿಗೆ ಸರ್ಪ್ರೈಸ್ ಕೊಟ್ಟೆ. ಹೇಗೆ ಜೀವನದಲ್ಲಿ ಸರ್ಪ್ರೈಸ್ಗಳೇ ಪ್ರೈಸ್ಗಳು, ಸರ್ಪ್ರೈಸ್ಗಳನ್ನೇ ಪ್ರೈಸ್ ಅಂತ ಅನ್ಕೋಬಿಟ್ರೆ ಜೀವನ ತುಂಬ ಚೆನ್ನಾಗಿರುತ್ತೆ. ಇನ್ನೊಬ್ಬರಿಗೆ ತೊಂದರೆ ಆಗದೆ ಹೇಳೋ ಸುಳ್ಳಲ್ಲಿ ತುಂಬಾ ಮುಗ್ಧತೆ ಇರುತ್ತೆ. ಏನಂತೀರಾ ಅಂತ ರವಿ ಸರ್ ಹೇಳ್ತಾರೆ. ಸೊ ಜೀವನದಲ್ಲಿ ಪ್ರತಿ ಕ್ಷಣ ತೇಲ್ತಾ ಇರಿ, ಎಲ್ಲರೂ ಮಕ್ಕಳ ಜೊತೆ ಮಕ್ಕಳಾಗಿರಿ, ಚೆನ್ನಾಗಿರಿ, ನಗ್ನಗ್ತಾ ಇರಿ, ತಂದೆ ತಾಯಿನ ಯಾವಾಗಲೂ ಪ್ರೀತಿಸ್ತಾ ಇರಿ ಅಂತೇಳಿ ರವಿ ಸರ್ ಮಾತನ್ನು ಮುಗಿಸ್ತಾರೆ. ಹಾಗೆ ರಾಮ್ ಮಾತಾಡೋಕೆ ಶುರು ಮಾಡ್ತಾರೆ. ಮೊದಲನೇದಾಗಿ ಲಿಟಲ್ ಬಿ ಸ್ಕೂಲ್ ಪ್ರಿನ್ಸಿಪಲ್ಗೆ ತುಂಬ thanks ನನ್ನನ್ನು ಇಲ್ಲಿ ಕರೆಸಿರೋದಕ್ಕೆ. ಹಾಗೆ ರವಿ ಸರ್ ಜೊತೆ ಹೀಗೆ ನಿಂತು ಮಾತಾಡೋಕ್ಕೆ ತುಂಬಾ ಖುಷಿ ಆಗುತ್ತೆ ಅಂತ ರಾಮ್ ಹೇಳ್ತಾರೆ. ಹಾಗೆ ನನ್ನ ಅದೃಷ್ಟ ಕೂಡ, ಅವ್ರ ಜೊತೆ ನಿಂತು ಮಾತಾಡೋಂಥ ದೊಡ್ಡ ವ್ಯಕ್ತಿ ನಾನಲ್ಲ, ಅವರು ತುಂಬಾ ತೂಕವಾದ ಮಾತನ್ನು ಆಡಿದ್ದಾರೆ. ಅದೆಲ್ಲ ನಿಮ್ಮ ಮನಸ್ಸಲ್ಲಿ ಹಾಗೇ ಇರಲಿ ಅಂತ ನಾನು ಅನ್ಕೋತೀನಿ. ಪುಟಾಣಿ ಮಕ್ಕಳು ಡ್ಯಾನ್ಸ್ ಮಾಡೋದನ್ನ ನೋಡೋದಕ್ಕೆ ನಾನು ತುಂಬ ಎಕ್ಸೈಟಿಂಗ್ ಆಗಿದ್ದೀನಿ. ಅದಲ್ಲದೆ ನಮ್ಮ ಸಿಹಿ ಫ್ರೆಂಡ್, ನನ್ನ ಪುಟ್ಟ ಫ್ರೆಂಡ್ ಡ್ಯಾನ್ಸ್ ಮಾಡಿದಾಳೆ, ಅದು ಕೂಡ ನಂಗೆ ತುಂಬಾ ಖುಷಿಯಾಗಿದೆ. Thank you, thank you so much ಅಂತೇಳಿ ರಾಮ್ ಮಾತನ್ನು ಮುಗಿಸ್ತಾರೆ. ಹಾಗೆ ಅಶೋಕ್, ಪ್ರಿಯಾ ಒಂದು ನಿಮಿಷ ಬಂದೆ ಅಂತೇಳಿ ರವಿ ಸರ್ ಹತ್ರ ಹೋಗಿ, ಸರ್ ನಮಸ್ತೆ, ನಾನು ನಿಮ್ಮ ದೊಡ್ಡ ಫ್ಯಾನ್, ರಾಮ್ ಸರ್ ಆಫೀಸ್ನಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ರಾಮ್ ಅವರು, ಬರೀ ಕೆಲಸ ಮಾಡಲ್ಲ ಸರ್, ನಮ್ಮ ಕಂಪ್ನಿ ಸಿ ಒ ಓ ಅಂತ ಹೇಳ್ತಾರೆ. ರವಿ ಸರ್ ಆಗ, ಓ ಹೌದಾ, ಬನ್ನಿ ಕೂತ್ಕೊಳ್ಳಿ ಅಂತ ಕೂಗ್ತಾರೆ. ಸರ್ ನಿಮ್ಮನ್ನು ಮೀಟ್ ಮಾಡಿದ್ನಲ್ಲ, ಇನ್ಮೇಲಾದರೂ ಈ ರಾಮ್ಗೆ ಜ್ಞಾನೋದಯ ಆಗಲಿ ಅಂತ ಮಾತಾಡ್ತಾ ಇದ್ದೀನಿ ಸರ್ ಅಂತ ಹೇಳ್ತಾರೆ. ಯಾವ ವಿಷಯ ಅಂತ ಕೇಳ್ತಾರೆ. ಇನ್ಯಾವ ಸರ್, ಪ್ರೇಮಲೋಕನೇ ಪಕ್ಕದಲ್ಲಿದೆ, ಇನ್ಯಾವ ವಿಷಯ ಸರ್, ಅವನ ಪ್ರೀತಿ ವಿಷಯನ ಹೇಳ್ಕೊಂಡ್ರೆ ಸಾಕಾಗಿದೆ ಅಂತ ಯಾರು ಅಶೋಕ್ ಹೇಳ್ತಾರೆ. ಆಗ ರವಿ ಸರ್, ಏನು ರಾಮ್ ಲವ್ವಾ ಅಂತ ಕೇಳ್ತಾರೆ. ರಾಮ್ ಸರ್, ಏ ಸುಮ್ಮನೆ ಏನೇನೋ ಹೇಳ್ತಾನೆ ಬಿಡಿ ಸರ್ ಅಂತ ಹೇಳ್ತಾನೆ. ನಾನು ಸುಮ್ಮನೆ ಹೇಳ್ತಾ ಇದ್ದೀನಾ ಅಂತ ಅಶೋಕ್ ಹೇಳ್ತಾನೆ. ಹೋಗ್ಲಿ ಬಿಡ್ರಿ, ಎಲ್ಲದಕ್ಕೂ ಸಮಯ ಬರಬೇಕು, ಎಲ್ಲ ಬಾಯ್ಬಿಟ್ಟು ಹೇಳ್ತಾನೆ ಅಂತ ರವಿ ಸರ್ ಹೇಳ್ತಾರೆ. ಪ್ರೀತಿ ಗೀತಿ ಏನೂ ಇಲ್ಲ ಸರ್, ಸುಮ್ಮನೆ ಜೋಕ್ ಮಾಡ್ತಾನೆ ಅಂತ ರಾಮ್ ಹೇಳ್ತಾರೆ. ಆಯಿತು ನಾನು ಮಾತಾಡ್ತೀನಿ ಅಂತ ಹೇಳ್ತಾರೆ ರವಿ ಸರ್. ಆಗ ಸಿಹಿ ಪುಟಾಣಿ ರವಿ ಸರ್ ಹತ್ರ ಓಡ್ ಬರ್ತಾಳೆ. ರವಿ ಸರ್ ನನ್ನ ಜೊತೆ ಡ್ಯಾನ್ಸ್ ಮಾಡಿ ಬನ್ನಿ ಅಂತಾಳೆ. ನಾನು ಡ್ಯಾನ್ಸ್ ಮಾಡಿದೆಲ್ಲ ಆಯಿತು, ಈಗೆಲ್ಲ ಮುಗೀತು ಅಂತ ಹೇಳ್ತಾರೆ. ಹಾಗಿದ್ರೆ ನನ್ನ ಫ್ರೆಂಡ್ನ ಕರ್ಕೊಂಡು ಹೋಗ್ಲಾ, ನನ್ನ ಫ್ರೆಂಡ್ ಜೊತೆ ಡ್ಯಾನ್ಸ್ ಮಾಡಲಾ ಅಂತ ಸಿಹಿ ಕೇಳ್ತಾಳೆ. ಓಕೆ ಕರ್ಕೊಂಡು ಹೋಗು ಅಂತ ರವಿ ಸರ್ ಹೇಳ್ತಾರೆ. ಬಾ ಫ್ರೆಂಡ್ ಅಂತೇಳಿ ಅಲ್ಲಿಂದ ರಾಮನ ಕೈ ಹಿಡ್ಕೊಂಡು ಸಿಹಿ ಕರ್ಕೊಂಡು ಹೋಗ್ತಾಳೆ. ಆಗ ಸಿಹಿ ಪುಟಾಣಿ ರಾಮ್ ಜೊತೆ ಸ್ಟೇಜ್ ಮೇಲೆ ಹೋಗಿ ಒಂದು ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾರೆ ಇಬ್ಬರು ಸೇರಿ. ರಾಮ್ ಹಾಗೂ ಸಿಹಿ ಇಬ್ಬರು ಸೇರಿ let's dance ಜೊತೆ ಜೊತೆ ಅನ್ನೋ ಸಾಂಗಿಗೆ ಡ್ಯಾನ್ಸನ್ನು ಮಾಡ್ತಾರೆ. ಇಲ್ಲಿ ಪ್ರಿಯಾ ಅಶೋಕನ ನೋಡ್ತಾ ನಗ್ತಾ ಕನಸಿನ ಲೋಕಕ್ಕೆ ಹೋಗ್ತಾಳೆ. ಅಶೋಕ್ ಜೊತೆ ಸ್ಟೇಜ್ ಮೇಲೆ ಪ್ರೇಮಲೋಕದ ಪಾರಿಜಾತವೇ ಎನ್ನೋ ಸಾಂಗಿಗೆ ಸ್ಟೆಪ್ ಹಾಕುತ್ತೀರಿ ಹಾಕೋ ರೀತಿ ಕನಸನ್ನು ಕಾಣ್ತಾಳೆ ಪ್ರಿಯಾ. ಹಾಗೆ ನಗ್ತಾ ಇರ್ತಾಳೆ. ಇದನ್ನು ನೋಡಿದ ಅಶೋಕ್, ಯಾಕ್ರಿ ಹೀಗೆ ನಗ್ತಾ ಇದ್ದೀರಾ, ಅದು ಹಾಗೆ ಸುಮ್ಮನೆ ಅಂದಾಗ ಹೀಗೆ ನಗ್ತಿದ್ರೆ ಎಲ್ಲರೂ ಲೂಸ್ ಅಂತ ತಿಳ್ಕೊತಾರೆ ಅಂತ ಅಶೋಕ್ ಕೂಡ ಹೇಳ್ತಾರೆ. It's okay, ಯಾರು ಏನಂದ್ರೂ ಪರವಾಗಿಲ್ಲ, ನಂಗೆ ನಗು ಬಂದರೆ ನಗ್ತಾ ಕೂತ್ಕೋತೀನಿ ಅಂತ ಹೇಳ್ತಾರೆ. ಓಕೆ, ನೀವು ಹಾಗೆ ಕೂತ್ಕೊಳ್ಳಿ ಅಂತ ಅಶೋಕ್ ಹೇಳ್ತಾರೆ. ಆಗ ಪ್ರಿಯಾ, ನಿಮ್ಮ ಪಕ್ಕದಲ್ಲಿ ಕೂತಾಗ ಎಷ್ಟು ಕಂಫರ್ಟಬಲ್ ಅನಿಸುತ್ತೆ, ಎಷ್ಟು ಖುಷಿಯಾಗುತ್ತೆ, ಟೈಮ್ ಇಲ್ಲಿಗೆ ಸ್ಟಾಪ್ ಆಗಬಾರ್ದು ಅನಿಸುತ್ತೆ ಅಂತೇಳಿ ತುಂಬಾ ಖುಷಿಯಾಗಿರ್ತಾರೆ ಪ್ರಿಯಾ. ಏನಾದರೂ ಅಂದ್ರ ಅಂತ ಅಶೋಕ್ ಹೇಳ್ತಾರೆ. ಅದು ನನ್ನ ಮೈಂಡ್ ಸೆಟ್ ಇವ್ರಿಗೆ ಏನು ಗೊತ್ತಾಯಿತು ಅಂತ ಹೇಳ್ಬಿಟ್ಟು ಪ್ರಿಯಾ, ಏನಿಲ್ಲ, ರಾಮ್ ಸರ್ ಮತ್ತು ಮಕ್ಕಳು ಎಷ್ಟು ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ ಅನ್ಕೋತಾ ಇದ್ದೀನಿ ಅಂತ ಪ್ರಿಯಾ ಹೇಳ್ತಾರೆ. ಆಗ ಅಜ್ಜಿ, ಇದೆಲ್ಲ ಮುಗಿಯೋಕೆ ಎಷ್ಟೊತ್ತಾಗುತ್ತೋ ಏನೋ ಅಂತ ತಾತಂಗೆ ಹೇಳ್ತಾರೆ. ಹೌದು ಕಣೆ ಅಂತ ಹೇಳ್ತಾರೆ. ಆಗ ಸೀತಾ, ಅಪ್ಪ ಹಾಗಿದ್ರೆ ನೀವು ಹೊರಡಿ, ನಿಮಗೆ ಟೈಮ್ ಆಗುತ್ತೆ ಅಂತ ಹೇಳ್ತಾಳೆ. ಹೌದಮ್ಮ, ಸಿಹಿ ಡ್ಯಾನ್ಸ್ ನೋಡಿದ್ವಲ್ಲ, ನಾವು ಹೋಗ್ತೀವಿ ಅಂತ ಹೇಳ್ತಾರೆ. ಹೌದು, ಚಳಿಲಿ ಕುತ್ಕೊಂಡು ನೋಡೋದು ತುಂಬ ಕಷ್ಟ ಆಗುತ್ತೆ ಅಂತ ತಾತ ಕೂಡ ಹೇಳ್ತಾರೆ. ಅರ್ಥ ಆಗುತ್ತೆ, ಬನ್ನಿ ಆಟೋ ಹತ್ತಿಸ್ತೀನಿ ಅಂತ ಸೀತಾ ಅಲ್ಲಿಂದ ಹೋಗ್ತಾರೆ. ಏನು ಮೇಡಮ್ಮ, ಮನೆ ಹತ್ರನೇ ಇದೆ, ಹೋಗ್ತೀವಿ ಅಂತ ಅಜ್ಜಿ ಹೇಳ್ತಾರೆ. ಅಲ್ಲಮ್ಮ, ನೀನು ಮತ್ತೆ ಸಿಹಿ ಇಬ್ಬರೇ ಆಗ್ಬಿಡ್ತೀರಾ, ಎಲ್ಲರೂ ಹೊರ್ಟೋಗ್ಬಿಡ್ತಾರೆ, ನಾವಿಲ್ಲೇ ಇರ್ತೀವಿ ಅಂತ ಹೇಳ್ತಾರೆ. ಏನು ಬೇಡಪ್ಪ, ಎಲ್ಲರೂ ಇದ್ದಾರಲ್ಲ, ಬರ್ತೀನಿ ಅಂತ ಸೀತಾ ಹೇಳ್ತಾರೆ. ಆಗ ಒಟ್ಟಾರ್ದವರು, ನಾವಂತೂ ರವಿ ಸರ್ ಜೊತೆ ಸೆಲ್ಫಿ ತೊಗೊಂಡೇ ಬರೋದು ಅಂತ ಹೇಳ್ತಾರೆ. ಓಕೆ ಮನೆ ತೊಗೊಂಡು ನಿಧಾನ ಬನ್ನಿ ಅಂತೇಳಿ ಅಜ್ಜಿ ತಾತ ಇಬ್ಬರು ಕೂಡ ಹೊರಡ್ತಾರೆ. ಆಗ ಅಲ್ಲಿ ಅಶೋಕನಿಗೆ ಒಂದು ಇಂಪಾರ್ಟೆಂಟ್ ಕಾಲ್ ಬರುತ್ತೆ. ಇಲ್ಲಿ ಹಲೋ, ಇಲ್ಲೇನು ಕೇಳಿಸ್ತಾ ಇಲ್ಲ, ಹೊರಗಡೆ ಬರ್ತೀನಿ ಅಂತೇಳಿ ಹೊರಗಡೆ ಹೋಗ್ತಾರೆ. ಏನು ಹೇಳಿ ಅಂತ ಹೇಳ್ಬಿಟ್ಟು are you sure ಅಂತೇಳಿ ಫೋನನ್ನು ಕಟ್ ಮಾಡ್ತಾರೆ. ಈ ವಿಷಯ ಹೇಗಾದ್ರು ರಾಮ್ಗೆ ಹೇಳಬೇಕು, ಬಟ್ ರಾಮ್ ಸ್ಟೇಜ್ ಮೇಲಿದ್ದಾರೆ, ಬಟ್ ಹೇಳಲೇಬೇಕು. ಇಲ್ಲಿ ರಾಮ್ ಸಿಹಿನ ಎತ್ಕೊಂಡು, ಸೀಪಟ ನೀನು ಕಳಿಸಿದ ಲೆಟರ್ ತುಂಬಾ ಕ್ಯೂಟಾಗಿತ್ತು, ಹೌದಾ ಫ್ರೆಂಡ್ ಅಂತ ಸಿಹಿ ಕೂಡ ಹೇಳ್ತಾಳೆ. ಆಗ ಸೀತಾ ಬಂದು, ಸಿಹಿ ಡ್ಯಾನ್ಸ್ ಮುಗೀತಲ್ಲ, ಡ್ರೆಸ್ ಚೇಂಜ್ ಮಾಡು ಬಾ ಅಂತ ಕೂಗ್ತಾರೆ. ಹೌದಾ ಸೀತಮ್ಮ, ನೋಡು ನನ್ನ ಫ್ರೆಂಡ್ ಬಂದಿದ್ದಾರೆ, ನಾನು ನನ್ನ ಫ್ರೆಂಡ್ ಕೈಯಿಂದನೇ ಪ್ರೈಸ್ ತೊಗೊಂಡೆ, ನಿನ್ಗೇನು ಕೋಪ ಇಲ್ಲ ತಾನೇ ಅಂತ ಸಿಹಿ ಕೇಳ್ತಾಳೆ. ಆಗ ಸಿಹಿ ಫ್ರೆಂಡ್ ಬಂದು, ಸಿಹಿ ಇಲ್ಲಿದೆಯಾ, ಅಲ್ಲಿ ರವಿ ಸರ್ ಹೊರಟರು ಅಂತ ಹೇಳ್ತಾರೆ. ಹೌದಾ ಸೀತಮ್ಮ, ಒಂದು ನಿಮಿಷ, ನಾನು ರವಿ ಸರ್ಗೆ ಬಾಯ್ ಮಾಡ್ತೀನಿ ಅಂತೇಳಿ ಅಲ್ಲಿಂದ ಹೋಗ್ತಾಳೆ ಸಿಹಿ. ಇಲ್ಲಿ ರವಿ ಸರ್, ಫಂಕ್ಷನ್ ತುಂಬ ಚೆನ್ನಾಗಿತ್ತು, ನಿಮ್ಮ ಮಕ್ಕಳು ನೋಡಿ ತುಂಬ ಖುಷಿ ಆಯಿತು ಅಂತ ಹೇಳಿ ಪ್ರಿನ್ಸಿಪಲ್ಗೆ ಬಾಯ್ ಅಂತೇಳಿ ಹೋಗ್ತಿರ್ತಾರೆ. ಆಗ ರಾಮ್ ಹಾಗೂ ಸೀತಾ ಇಬ್ಬರು ಕೂಡ ನಿಂತಿರೋದನ್ನು ನೋಡ್ತಾರೆ. ಆಗ ಅಶೋಕ್ ಹೇಳಿದ್ನ ನೆನಪಿಸ್ಕೊಂಡ ರವಿ ಸರ್ ರಾಮ್ ಹತ್ರ ಬಂದ್ಬಿಟ್ಟು, ಎಲ್ರಿಗೂ ಕೂಡ ಫೇಸ್ ರೀಡಿಂಗ್ ಗೊತ್ತಾಗಲ್ಲ ರಾಮ್, ಮನಸ್ಸಲ್ಲೆಲ್ಲ ಇಟ್ಕೊಂಡ್ರೆಗೆ ಎಲ್ಲ ಬಾಯ್ ಬಿಟ್ಟು ಹೇಳಬೇಕು. ಓ ಗಾಡ್, ಈ ಅಶೋಕ್ ಮಾಡೋ ಎಡವಟ್ಟೆ ಇದು. ಈಗ ರವಿ ಸರ್ ನನ್ನ ಮತ್ತೆ ಸೀತನ ಕಪಲ್ಸ್ ಅಂತ ತಪ್ಪು ತಿಳ್ಕೊಂಡಿದ್ದಾರೆ, ಏನು ಪ್ರೀತಿ ಪ್ರೇಮ ಅಂತ ಮಾತಾಡ್ಬಿಟ್ರೆ ಅಂತೇಳಿ ಗಾಬರಿಯಿಂದ, ಸರ್ ಇವರು ಸೀತಾ. ಆಗ ಸೀತಾ, ನಮಸ್ಕಾರ ಸರ್, ನಾನು ಇವ್ರ ಕಂಪ್ನಿಯಲ್ಲಿ ಒಬ್ಬ ಎಂಪ್ಲಾಯ್ ಅಂತ ಹೇಳ್ತಾರೆ. ಆಗ ರವಿ ಸರ್, ಅಲ್ಲಮ್ಮ, ಎಂಪ್ಲಾಯ್ ಹಾಗೂ ಎಂಪ್ಲಾಯರ್ ಮಧ್ಯೆ ಸ್ನೇಹ ಇರೋದೇ ತಪ್ಪು ಅಂತ ಮಾತಾಡ್ತೀಯಲ್ಲಮ್ಮ, ಪರಿಶುದ್ಧವಾದ ಸ್ನೇಹಕ್ಕೆ ಯಾವ ಲೇಬಲು ಬೇಕಾಗಿಲ್ಲ. ಆಕಾಶ ಅಲ್ಲಿದೆ, ಭೂಮಿ ಕೆಳಗಿದೆ, ಆದರೂ ಅವರಿಬ್ಬರ ಸ್ನೇಹ ಪರಿಶುದ್ಧ ಅಲ್ಲ ಅಂತ ಹೇಳೋಕ್ಕಾಗತ್ತಾ? ಭೂಮಿ ಸುರಿಸೋ ಕಣ್ಣೀರೆಲ್ಲ ಆಕಾಶ ತನ್ನ ತನ್ನೊಡಲಿಗೆ ಹಾಕ್ಕೊಂಡು ಪರಿಶುದ್ಧ ಸ್ನೇಹದಲ್ಲಿಲ್ವಾ? ಅವ್ರದ್ದು ಪರಿಶುದ್ಧವಾದ ಸ್ನೇಹ ಅಲ್ವಾ? ಶುದ್ಧವಾದ ಸ್ನೇಹಕ್ಕೆ ಮುಗ್ಧವಾದ ಪ್ರೀತಿಗೆ ಯಾವ ರೀತಿಯ ಅಂತರನೂ ಇರಬಾರ್ದು, ಬರೀ ಗುಂಗಿರಬೇಕು. ರಾಮ್, ಇವ್ರು ನೋಡ್ತಿದ್ರೆ ಇವರೇ ನಿನಗೆ ಬಾಸ್ ಥರ ಕಾಣಿಸ್ತಿದಾರಲ್ಲಪ್ಪ. ರೀ ಮೇಡಮ್ ಅವರೇ, ಲೇಡೀಸ್ ಫಸ್ಟ್ ಅಂತ ಸುಮ್ಮನೆ ಹೇಳಲ್ಲ, ನೀವೇ ಲೇಟ್ ತೊಗೋಬೇಕು. ನಮ್ಮ ಹುಡುಗ ಸ್ವಲ್ಪ ಸ್ಲೋ. ರೀ ಸೀತಾ ಅವರೇ, ಇವರು ನಿಮ್ಮ ಬಾಸ್ ಅನ್ನೋದನ್ನು ನಿಮ್ಮ ತಲೆಯಿಂದ ತೆಗೆದಾಕ್ಬಿಡಿ. ಇವರನ್ನು ಕಣ್ಣಿಂದ ನೋಡಬೇಡಿ, ಮನಸ್ಸಿಂದ ನೋಡಿ.
ನಾನು ನೋಡದೇ ಇರೋ ಸ್ನೇಹನ ನಿಮ್ಮಿಬ್ರದ್ದು? ಹೇ ರಾಮ್, ಮನಸ್ಸಲ್ಲಿರೋದನ್ನ ಬಾಯ್ಬಿಟ್ಟು ಹೇಳು ಹಾಗಂತೇಳಿ ರಾಮನ ಎದೆ ತಟ್ಟುತ್ತಾ ಓಕೆ ಬಾಯ್, ಗುಡ್ ಲಕ್ ಅಂತ ಹೇಳ್ತಾರೆ. ಹಾಗೆ ಅಲ್ಲಿಂದ ಹೋಗ್ತಾರೆ ರವಿ ಸರ್. ಹಾಗೆ ರವಿ ಸರ್ ಮುಂದೆ ಹೋಗಿ ಅಶೋಕ್ ಜೊತೆ, ರೀ ಅಶೋಕ್, ನಾನು ನಿಮ್ಮ ಫ್ರೆಂಡಿಗೆ ಏನು ರೀ ಜ್ಞಾನೋದಯ ಮಾಡೋದು, ಪಕ್ಕದಲ್ಲಿ ಅವರೇ ಇದ್ದಾರೆ, ಇವನು ಮನಸ್ಸು ಬಿಚ್ಚಿ ಮಾತಾಡಬೇಕು, ಅವರು ಮನಸ್ಸಿಟ್ಟು ಕೇಳಬೇಕು, ನೀವು ಇವರಿಬ್ಬರ ಮಧ್ಯೆ ಕಲ್ ಕಡ್ಡಿ ಅಲ್ಲಾಡಿಸ್ತಾನೆ ಇರಬೇಕು ಅಂತ ಹೇಳ್ತಾರೆ. ಅಶೋಕ್ ನಾನು ಮಾಡ್ತಾನೆ ಇದ್ದೀನಿ ಸರ್ ಅಂತ ಹೇಳ್ತಾರೆ. ಅವರಿಬ್ಬರಿಗೂ ಸೀತಾರಾಮ ಅಂತ ಗೊತ್ತಾದ ದಿನ ಅವರಿಬ್ಬರ ಜೀವನ ಬೊಂಬಾಟಾಗಿರುತ್ತೆ ಅಂತ ರವಿ ಸರ್ ಹೇಳ್ತಾರೆ. ಎಷ್ಟು ಬೊಂಬಾಟಾಗಿ ಹೇಳಿರಿ ಸರ್, ಆದರೆ ಸೀತಾ ಅವ್ರಿಗೆ ಯಾವತ್ತಿದೆಲ್ಲ ಅರ್ಥ ಆಗುತ್ತೋ ಅಂತ ಅಶೋಕ್ ಹೇಳ್ತಾರೆ. ಅವ್ನ ಕಣ್ಣೋಡೆಯ, ಅವನು ಅವಳನ್ನು ಪ್ರೀತಿಸ್ತಾ ಇದ್ದಾನೆ ಅಂತ ಹೇಳ್ತಾರೆ. ಕರೆಕ್ಟಾಗಿ ಹೇಳ್ತಾ ಇದ್ದೀರಿ ಸರ್, ನಾನು ಅದನ್ನೇ ಹೇಳ್ತಾ ಇರೋದು ಅನ್ನೋಷ್ಟರೊಳಗೆ sihi ಸೀತಮ್ಮ ಅಂತೇಳಿ ಓಡ್ ಬರ್ತಾಳೆ. ರವಿ ಸರ್ ಎಲ್ಲೂ ಕಾಣ್ತಿಲ್ಲ, ಹೋದ್ರು ಅನ್ಸುತ್ತೆ ಅಂತೇಳಿ ಬೇಜಾರು ಮಾಡಿಕೊಂಡು ಸೀತಾ ಕೈ ಹಿಡ್ಕೊಂಡಿರ್ತಾಳೆ. ರವಿ ಸರ್ ಇಲ್ಲಿ ಅಮ್ಮನ ಆಗ ರಾಮ್ ಸೀಪಟ ಅಲ್ಲಿ ನೋಡಿ ರವಿ ಸರ್ ಅಂತೇಳಿ ಕಳಿಸ್ತಾರೆ. ಸಿ ಕೂಡ ರವಿ ಸರ್ ಅಂತೇಳಿ ರವಿ ಹತ್ರ ಹೋಗ್ತಾರೆ. ರವಿ ಸರ್ ನೀವು ಹೊರಟೋಗ್ಬಿಟ್ಟಿದ್ದೀರಾ ಅಂತ ಬೇಜಾರಾಗಿತ್ತು ಅಂತ ಹೇಳ್ತಾರೆ. ನಿನ್ಗೆ ಹೇಳ್ದೆ ನಾ ಹೋಗ್ತೀನ sihi ಅಂತ ರವಿ ಸರ್ ಹೇಳ್ತಾರೆ. ರವಿ ಸರ್ ಇವತ್ತು ನನಗೆ ಫುಲ್ ಲಕ್ಕಿ ಡೇ, ಯಾಕಂದರೆ ನಮ್ಮ ಸೀತಮ್ಮ ಇಷ್ಟು ದಿನ ನನ್ನ ಫ್ರೆಂಡ್ ಜೊತೆ ಮಾತಾಡೋಕ್ಕೆ ಬಿಟ್ಟಿರಲಿಲ್ಲ, ದೇವರೇ ನನ್ನ ಫ್ರೆಂಡನ್ನ ಇಲ್ಲಿ ಕಳಿಸಿದಾನೆ ಅಂತ sihi ಹೇಳ್ತಾಳೆ. ಆಯ್ತಾ ravichandran, ಅಶೋಕ ಕಾಂಪ್ಲಿಕೇಶನ್ ಇಲ್ಲದೆ ಲೈಫ್ ಇಲ್ಲ, ಅದರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಹುಡ್ಕೋಬೇಕಾಗಿರೋದು ನಮ್ಮ ಕೆಲಸ ಅಂತ ಹೇಳ್ತಾರೆ. ಈ ಮಾತನ್ನು ರಾಮ ಹಾಗೂ ಸೀತಾ ಇಬ್ಬರು ಕೂಡ ಕೇಳಿಸ್ಕೊತಾರೆ. ಹಾಗಿದ್ರೆ ರವಿ ಸರ್ ಹೇಳಿದ ಪ್ರೇಮ ಪಾಠದಿಂದ ಸೀತಾ ಹಾಗೂ ರಾಮ್ ಒಂದಾಗ್ತಾರ. ಇದಾಗಿತ್ತು ಮಂಗಳವಾರದ ಸೀತಾರಾಮ ಧಾರಾವಾಹಿಯ ಸಂಪೂರ್ಣ ಸಂಚಿಕೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.